18 ವರ್ಷದೊಳಗಿನ ಚಿಕ್ಕ ಮಕ್ಕಳಿಗೆ ವಾಹನವನ್ನ ಕೊಡಬೇಡಿ, ಚಳ್ಳಕೆರೆ ಸರ್ಕಲ್ ಇನ್ಸ್ಪೆಕ್ಟರ್ ರಾಜಶೇಖರ್ ಹೇಳಿದರು. ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಜನಸಂಪರ್ಕ ಸಭೆಯಲ್ಲಿ ಮಾತನಾಡಿದರು. ನಿಮ್ಮ ಅಕ್ಕ ಪಕ್ಕದವರು ನಿಮ್ಮ ಹೊಲದಲ್ಲಿ ಯಾರಾದರೂ ಗಾಂಜಾ ಬೆಳೆಸಿದ್ರೆ ತಿಳಿಸಿ ಎಂದು ಆಟೋ ಚಾಲಕರು, ಬೈಕರವರ ಮನವಿ ಮಾಡಿಕೊಂಡರು. ಪ್ರತಿಯೊಬ್ಬರು ಹೆಲ್ಮೆಟ್ ಧರಿಸಿಕೊಳ್ಳಿ ಎಂದು ಮನವಿ ಮಾಡಿಕೊಂಡರು. ಹೊಲಗಳಲ್ಲಿ, ಮನೆಗಳಲ್ಲಿ ಇರುವಂತಹ ಪ್ರತಿಯೊಬ್ಬರು ಸಿಸಿ ಕ್ಯಾಮೆರಾವನ್ನ ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದರು. ನಿಮ್ಮ ಗ್ರಾಮಗಳಲ್ಲಿ ಯಾರಾದರೂ ಸಾರಾಯಿ ಮಾರುವಂತವರು ನಮ್ಮ ಪೊಲೀಸರಿಗೆ ಹೇಳಿ ಎಂದು ಮನವಿ ಮಾಡಿಕೊಂಡರು. ನಾಯಕನಹಟ್ಟಿ ಪಿಎಸ್ಐ ದೇವರಾಜ್ ಮಾತನಾಡಿ, ಕುಡಿತದ ಚಟದಿಂದ ವಾಹನವನ್ನ ಚಲಾಯಿಸಬೇಡಿ ಮತ್ತು ಕುಡಿದವರಿಗೆ ಗಾಡಿಗಳನ್ನ ಕೊಡಬೇಡಿ, ಬೇರೆಯವರಿಗೆ ಡಿಎಲ್ ಕೊಡಬೇಡಿ ಎಂದು ನಾಯಕನಹಟ್ಟಿ ಪಿಎಸ್ಐ ದೇವರಾಜ್ ತಿಳಿಸಿದರು. ಶ್ರೀ ಸಂಜೀವಿನಿ ಟ್ರಸ್ಟ್ ನಮಗೆ ನಮ್ಮ ಪೊಲೀಸ್ ಬೆಂಬಲ ಯಾವಾಗಲೂ ನಿಮಗೆ ಇರುತ್ತೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಪಿಎಸ್ಐ ಶಿವಕುಮಾರ್, ಪೊಲೀಸ್ ಇಲಾಖೆಯವರು, ಪಟ್ಟಣದ ಕೆಲ ಮುಖಂಡರುಗಳು, ಆಟೋ ಚಾಲಕರು, ಸಂಜೀವಿನಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಶಶಿಧರ್, ದಲಿತ ಶಿವದತ್ತ ಹಾಗೂ ಇನ್ನು ಇತರರು ಉಪಸ್ಥಿತರಿದ್ದರು.
ಮಾಡಿದ್ವಿ ಸುಧಾರಿತ ಬೀಟ್ ಅಂತ ಇರೋದು. ಅಲ್ಲಿ ಏನಾಗ್ತದೆ, ಗ್ರಾಮಗಳಿಗೆ ಪ್ರತಿ ಗ್ರಾಮಗಳಿಗೆ ಒಂದು 5-6 ಗ್ರಾಮ ಸೇರಿಸ್ಬಿಟ್ಟು ಒಂದಿಬ್ಬರು ಸಿಬ್ಬಂದಿ ನೇಮಕ ಮಾಡಿರ್ತೀವಿ. ಅದು ಸೂಪರ್ವೈಸರ್ ಆಗಿ ASI ನೇಮಕ ಆಗಿರ್ತಾರೆ, ಸಬ್ ಇನ್ಸ್ಪೆಕ್ಟರ್ ಲಾಸ್ಟ್ ಅದನ್ನು ಸೂಪರ್ವೈಸರ್ ಮಾಡ್ತಾರೆ. ಸೊ ಅವ್ರು ಏನಾಗುತ್ತೆ, ನಮ್ಮ ಬೀಟ್ ಪ್ರಕಾರ ಪ್ರತಿ ತಿಂಗಳಿಗೆ 2 ಟೈಮು ಬರ್ಬೇಕು ಅಂತಿದ್ರೆ, ತೀರಾ ನಮ್ಮಲ್ಲಿ ಬಂದೋಬಸ್ತ್ ಒಂದು ಟೈಮ್ ಆದರೂ ಬೀಟ್ ಸಿಬ್ಬಂದಿ ಬರಲೇಬೇಕು. ಆ ಸಿಬ್ಬಂದಿ ಬಂದು ನಿಮ್ಮಲ್ಲಿ ಏನಾದರೂ ಕೂಡ ಸಮಸ್ಯೆಗಳಿದಾವೆ ಅಂತೇಳಿ ಕೇಳಬೇಕಾಗುತ್ತೆ. ಸೊ ನಿಮ್ಮಲ್ಲಿ ಅದನ್ನು ಕಂಪಲ್ಸರಿ ಬರಬೇಕು, ಯಾಕಂದರೆ ಅದು ಪೊಲೀಸ್ ಇಲಾಖೆ ಮ್ಯಾಂಡೇಟ್ರಿ ಕಡ್ಡಾಯ. ಈಗ ನಿಮ್ಮಲ್ಲಿ ಬರ್ತಕ್ಕಂಥ ಸಿಬ್ಬಂದಿಗಳದು ನಿಮ್ಮಲ್ಲಿ ಯಾರು ಇರ್ತಾರೆ, ನಿಮ್ಮಲ್ಲಿ ವಯಸ್ಸಾದವರು ಎಷ್ಟು ಜನ ಇದ್ದಾರೆ, ನಿಮ್ಮಲ್ಲಿ ಸಿಂಗಲ್ ಹಳ್ಳಿ ಮನೆ ತೋಟದ ಮನೆ ಎಷ್ಟು ಕಟ್ಕೊಂಡಿದ್ದಾರೆ, ನಿಮ್ಮಲ್ಲಿ ಯಾವ್ದು ಲ್ಯಾಂಡ್ ಡಿಸ್ಪ್ಯೂಟ್ ಇದಾವ, ಮತ್ತೊಂದು ಇದಾವ, ನಿಮ್ಮಲ್ಲಿ ಯಾವ್ದು ಗಲಾಟೆ ಇದಾವ, ಇಲ್ಲ ಇಲ್ಲೇ ಯಾವ್ದಾದ್ರು ಇಸ್ಪೀಟ್ ಆಡ್ತಾನೆ, ಇಲ್ಲ ಏನೋ ಗಾಂಜಾ ಬೆಳೀತಾ ಇದ್ದಾನೆ ಅಂತ ಮಾಹಿತಿಗಳೆಲ್ಲ ಅವ್ರು ಇರಬೇಕಾಗುತ್ತೆ. ಸೊ ನೀವು ಕೂಡ ಅಕಸ್ಮಾತ್ ಏನೋ ಸಮಸ್ಯೆಗಳಿದ್ರೆ ಅವ್ರ ಹತ್ರ ಓಪನ್ ಆಗಿ ಶೇರ್ ಮಾಡ್ಕೊಬೋದು. ಸೊ ಹಾಗಾಗಿ ನಿಮ್ಮಲ್ಲಿ ಇರ್ತಕ್ಕಂಥ ಬರ್ತಕ್ಕಂಥ ಬೀಟಲ್ಲಿ ಯಾರಿದ್ದಾರೆ ಆ ಬೀಟ್ ಸಿಬ್ಬಂದಿಗಳು ಸಂಬಂಧಪಟ್ಟಂಗೆ ನಿಮ್ಮ ಹತ್ರ ಮಾಹಿತಿ ಇಟ್ಕೊಳ್ಳಿ. ಅಕಸ್ಮಾತ್ ಅವ್ರದ್ದು ಕೂಡ ನೀವು ಅವ್ರ ನಂಬರ್ ಕೊಡಿ, ನಿಮ್ಮ ನಂಬರ್ ಅವ್ರು ತಗೋಬೇಕು. ಯಾಕೆ ನಿಮಗೆ ಫಾರ್ ಎಕ್ಸಾಂಪಲ್ ಯಾವ ಹಳ್ಳಿಯಪ್ಪ ನಿಮ್ಮದು,
ಮಲ್ಲೂರಳ್ಳಿ ಬಳ್ಳಾರಿ.
ಯಾರಿದ್ದಾರೆ ನಿಮ್ಮ ಪೊಲೀಸ್ ಗೊತ್ತಿದೆಯಾ? ಮಲ್ಲೂರು, ಅದೇ ಸ್ಕೂಲಲ್ಲಿ ಮಲ್ಲೂರು. ಪ್ರೇಮ್ ಕುಮಾರ್ಗೆ ಏನಂದ್ರೆ ಭಯ ಇಲ್ಲ, ಸ್ಟೇಷನ್ ಅಂದ್ರೆ ಭಯ ಇಲ್ಲ. ನಿಮಗೆ ಸಮಸ್ಯೆಗಳನ್ನ ಹೇಳ್ಕೊಳ್ಳಿಕ್ಕೆ ನೀವು ಸ್ಟೇಷನ್ ಬರ್ತೀರಾ, ಇಲ್ಲ ಅಟ್ಲೀಸ್ಟ್ ನಿಮ್ಮ ಪೊಲೀಸ್ ಸ್ಟೇಷನ್ ಅಂದ್ರೆ ಏನು ಕಾನ್ಸೆಪ್ಟ್ ಗೊತ್ತಿದೆ. ಇದು ಕಾನ್ಸೆಪ್ಟ್ ಗೊತ್ತಿಲ್ದಿರೋದು ಎಷ್ಟೋ ಹಳ್ಳಿಗಳಿದ್ದಾವೆ, ಅವ್ರ ಜನಗಳಿದ್ದಾರೆ, ಮುಗ್ಧರಿದ್ದಾರೆ, ಅವ್ರಿಗೆ ಅನ್ಯಾಯ ಆದರೂ ಕೂಡ ಅವ್ರಿಗೆ ಹೇಳ್ಕೊಳ್ಳೋ ಗೊತ್ತಾಗಲ್ಲ. ಸೊ ಅಟ್ಲೀಸ್ಟ್ ನಾವೇ ನಿಮ್ಮ ಮನೆ ಹತ್ರ ಬಂದರೆ ಅಟ್ಲೀಸ್ಟ್ ಪೊಲೀಸರು ನಮ್ಮೂರ ಹತ್ರ ಬಂದಿದ್ದಾರೆ, ನಮ್ಮ ಮನೆ ಹತ್ರ ಬಂದಿದ್ದಾರೆ ಅಂತ ಅವ್ರಿಗೆ ಹೇಳ್ಕೊಳ್ಳೋಕೆ ಒಂಚೂರು ಏನೋ ಒಂದು ಅನುಕೂಲ ಆಗುತ್ತೆ. ಸೊ ಆ ಉದ್ದೇಶದಿಂದ ಈ ಬೀಟ್ ಇರೋದೆ. ಸೊ ಹಂಗಾಗಿ ನಿಮ್ಮಲ್ಲಿ ಏನೇ ಇದ್ರೂ ಕೂಡ ಅಕಸ್ಮಾತ್ ಈ ಥರ ಹೇಳಿದ್ರೆ ನಮಗೆ ತೊಂದರೆ ಆಗುತ್ತೋ, ನಮಗೇನೋ ಇದಾಗುತ್ತೋ, ಏನೋ ನಮಗೆ ಪೊಲೀಸ್ ಅಥವಾ ಕೇಸ್ ಹಾಕ್ತಾರೆ ಅಂತ ಯಾವುದೇ ರೀತಿ ಭಯ ಅಥವಾ ಆಗಲಿ ಮತ್ತೊಂದು ಇಟ್ಕೊಳಕ್ ಹೋಗ್ಬೇಡಿ. ನಿಮಗೆ ತೀರಾ ನಿಮಗೆ ಹೆಸರು ಹೇಳೋದೇ ಬೇಡ ಅಂತಂದರೆ ನೀವು ಮುಕ್ತ ಮುಚ್ಚುಮರೆ ಮಾಡ್ಕೊಳ್ಳೋದು ಇದು ಮಾಡೋದು ಬೇಡ. ಸರ್ ಇಂಥ ಕಡೆ ಇಂದ ನಡೀತಿದೆ ಸರ್, ಇಂಥ ಕಡೆ ಇಸ್ಪೀಟ್ ಆಡ್ತಾ ಇದ್ದಾರೆ ಸರ್, ಇಂಥ ಕಡೆ ಅದು ಭಾಳ ದಿವಸದಿಂದ ಎಣ್ಣೆ ಮಾಡ್ತಾ ಇದ್ದಾರೆ ಸರ್, ಇಲ್ಲ ಇಂಥ ಕಡೆ ಏನದು ಗಾಂಜಾ ಬೆಳೀತಿದ್ದಾರೆ ಅಂತೇಳಿ ಸರ್ ನಮ್ಮ ಹೆಸರು ಹೇಳೋದೇ ಬೇಡ ಅಂದ್ರೆ ಇಂಥ ಊರಲ್ಲಿ ಹೇಳಿದ್ರೆ ಹೇಳಿದ್ರೆ ನಾವು ಅದು ಸಂಬಂಧಪಟ್ಟಾಗ ನಾವು ಆಕ್ಷನ್ ತಗೊಂತೀವಿ. ಸೊ ಅದನ್ನು ಮೇನ್ ಕಾನ್ಸೆಪ್ಟ್ ಇದು ಬೀಟಿಂದು. ಸೊ ಇನ್ನೊಂದು ಏನಾಗಿದೆ ಅಂದರೆ ನಿಮ್ಮಲ್ಲೆಲ್ಲ ಇದೆ ಆಲ್ಮೋಸ್ಟ್ ಎಲ್ಲ ಸೇರಿದ್ರೆ ಈಗ ಏನಾಗಿದೆ ಅಂದರೆ ಬರ್ತಾ ಬರ್ತಾ ಈಗ ನೋಡಿರಿ ನಮ್ಮಲ್ಲಿ ರೀಸೆಂಟಾಗಿ ಒಂದು ಅಫೆನ್ಸ್ ಆಯ್ತು ಚಳ್ಳಕೆರೆಯಲ್ಲಿ.
ಸಹಾಯ ಮಾಡ್ತಾರೆ. ಈ ಸಿಟಿ ಅಂತ ಕಾನ್ಸೆಪ್ಟ್ ಬಂದಾಗ ಪಕ್ಕದ ಮೇಲೆ ಏನಾದರೂ ಕೂಡ ಇದಾಗೋದಿಲ್ಲ. ಸೊ ಆದ ಸಂದರ್ಭದಲ್ಲಿ ಏನಾಗುತ್ತೆ, ನೀವು ಏನೇ ಮಾಡಿದ್ರು ಕೂಡ ನಾವು ಒಂದು 10-20 ಲಕ್ಷ ಇಲ್ಲ 50 ಲಕ್ಷ 30 ಲಕ್ಷ ಕಟ್ಟಿ ಮನೆ ಕಳಿಸ್ತೀವಿ. ಮನೆಗೆ ಸಂಬಂಧಪಟ್ಟಂಗೆ ಯಾರೂ ಕೂಡ ಸೇಫ್ಟಿಗೆ ಒಂದು CC camera ಹಾಕ್ಸ್ಕೊಳ್ಳಲ್ಲ. ದಯಮಾಡಿ ನೀವು ಯಾರೇ ಮನೆ ಆದರೂ ಕೂಡ ಸಿಟಿಗಳಲ್ಲಾಗಲಿ ಎಲ್ಲರಾಗಲಿ ಒಂದು CC camera ಹಾಕ್ಸ್ಕೊಳ್ಳಿ. CC camera ಹಾಕ್ಸ್ಕೊಂಡು ಏನಾಗುತ್ತೆ ನಿಮಗೆ, ಆ CC ಕ್ಯಾಮ್ರಾದಿಂದ ಏನೊಬ್ಬ ಮಾಡಿದವನು ಲೋಕಲನ್ನೋ ಹೊರಗಡೆನೋ ನಮಗೆ ಬೇರೆ ಕಾರಣದಿಂದ ಮಾಡಿದ ಅಂತ ನಮ್ಗೆ ಐಡಿಯಾ ಸಿಗುತ್ತೆ, ಅದು ಒಂದು ಸಿಗುತ್ತೆ. ಮತ್ತು ಜೊತೆಗೆ ಅದು ತೀರಾ ಇದ್ದಾಗ ಅಂದ್ರೆ ಸ್ವಲ್ಪ ನೀವು ಅನುಕೂಲ ಇದ್ದರೆ ಒಂದು ಏನೊಂದು 10,000 ಒಂದು 15,000 ಸಿಗುತ್ತೆ ಸಿಟಿಲಾದ್ರೆ. ಬರ್ಗ್ಲರ್ ಅಂತ ಬರುತ್ತೆ, ಏನಾದ್ರು ಹೋಮ್ ಬರ್ಗ್ಲರ್ ಅಂತ ಬರ್ತದೆ. ಏನಂದರೆ ಜಸ್ಟ್ ನಿಮ್ಮ door front door back ಡೋರ್ಗೆ ಇದು ಮಾಡಿದ್ರೆ ಅದು ಡೋರ್ ಹೊಡೆದ್ರೆ ಏನಾಗುತ್ತೆ, ಸೈರನ್ ಏನು ಬ್ಯಾಂಕಲ್ಲಿ ಸ್ವಲ್ಪ ಸೈರನ್ ಆಗುತ್ತಲ್ಲ, ಅದು ಸೈರನ್ ಆಗ್ತದೆ. ಸೊ ಹಂಗಾಗಿ ನೀವು ಅವೆರಡನ್ನ ಮಾಡ್ಕೊಳ್ರಿ. ಮತ್ತು ಜೊತೆಗೆ ನೀವು ಈ ಸಿವಿಲ್ ಡಿಸ್ಪ್ಯೂಟ್ಗಳು ಸಂಬಂಧಪಟ್ಟಂಗೆ ನಾವು ಆ್ಯಕ್ಚುಲಿ ಯಾರು.